ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸೀರೆಗೆ ಕುಚ್ಚು ಹಾಕ್ಸಿದ್ದನ್ನ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತೆ ಸಪೋರ್ಟ್ ಮಾಡಿ. ಎಷ್ಟು ಸೀರೆಗೆ ಕುಚ್ಚು ಹಾಕ್ಸಿದ್ದೀವಿ, ಎಷ್ಟು ಸೀರೆ ಕುಚ್ಚು ರೆಡಿ ಆಗಿದೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಸೀರೆ ಹೀಗಿದೆ. ಇದು ಸೆರಗು. ಸೀರೆ ಹೀಗಿದೆ, ಈ ಕಲರ್ ಇದೆ ಸೀರೆ. ಮತ್ತೆ ಇದು ಬಾರ್ಡ್ರು. ಕುಚ್ಚು ಹೀಗೆ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಸೀರೆ ಕುಚ್ಚು. ನೋಡಿ, ತುಂಬಾ ಚೆನ್ನಾಗಿದೆ ಸೀರೆ. ಇದು ಸೆರಗು. ಎರಡನೇ ಸೀರೆ. ಸೀರೆ ಹಿಂಗಿದೆ. ಇದು ಸೆರಗಿದು. ಕುಚ್ಚು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ಯೂಟ್ ಆಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಕುಚ್ಚು ಹೀಗೆ ಬಂದಿದೆ. ಇದು ಮೂರನೇ ಸ್ಯಾರಿ. ಇದು ಸೆರಗಿದು. ಇದು ಸೀರೆ ಒಳಗಡೆ ಭಾಗದ, ಇದು ಕೆಳಗಡೆ ಮೇಲ್ಗಡೆ ಬಾರ್ಡ್ರ್ ಒಂದೇ ತರ ಬಂದಿದೆ, ಚೆನ್ನಾಗಿ ಬಂದಿದೆ ನೋಡಿ. ಈ ತರ ಇದೆ ಸೀರೆ. ಕುಚ್ಚು ಈ ಸೀರೆಗೆ ಹೀಗಿದೆ. ನೆಕ್ಸ್ಟ್ ನಾಲ್ಕನೇ ಸೀರೆ. ಇದು ಸೆರಗಿದು. ಸೀರೆ ಈ ಕಲರ್ ಇದೆ. ಕುಚ್ಚು ಹೀಗೆ ಬಂದಿದೆ. ಇದಕ್ಕೆಲ್ಲ ಫಾಲ್ ಹಾಕಬೇಕು. ಇದು ಐದನೇ ಸೀರೆ. ಇದು ಸೆರಗು. ಕುಚ್ಚು ಹೀಗೆ ಬಂದಿದೆ. ಸೀರೆ ಈ ತರ ಇದೆ. ಇದು ಸೆರಗಿದು. ಈ ತರ ಮ್ಯಾಚ್ ಮಾಡಿ ಕುಚ್ಚು ರೆಡಿ ಆಗಿದೆ.
ಇದು ಆರನೇ ಸೀರೆ. ಇದು ಸೆರಗು. ಇದು ಒಳಗಡೆ ಭಾಗ, ಬಾರ್ಡ್ರ್ ಈ ಕಡೆ, ಇದು ಮೇಲ್ಭಾಗ ಇದೆ, ಬಾರ್ಡ್ರ್ ಈ ತರ ದೊಡ್ಡದಿದೆ. ಸಿಲ್ವರ್ ಕಲರು ಚೆನ್ನಾಗಿದೆ. ಕುಚ್ಚು ಇದು ಈ ರೀತಿ ಮ್ಯಾಚ್ ಮಾಡಿಕೊಂಡು ಇದು ಏಳನೇ ಸೀರೆ. ಇದು ಸೆರಗ್ ಬಂದಿದೆ. ಇದು ಹೀಗೆ ಪ್ಲೈನ್, ಒಳಗಡೆ ಎಲ್ಲ ಪ್ಲೈನ್ ಇದೆ. ಇದು ಮೇಲೆ ಬಾರ್ಡ್ರು, ಕೆಳಗಡೆ ಬಾರ್ಡ್ರು. ಇದಕ್ಕೆ ಕುಚ್ಚು ಹೀಗೆ ಬಂದಿದೆ. ಇದು ಅಷ್ಟೇನೆ. ಇದು ಸೆರಗು, ಒಳಗಡೆ ಸೀರೆ ಪೂರ್ತಿ ಹೀಗಿದೆ. ಇದು ಬಾರ್ಡ್ರು, ಕೆಳಗಡೆ ಬಾರ್ಡ್ರ್ ದೊಡ್ಡದೇ ಇದೆ. ಇದು ಮೇಲ್ಗಡೆ ಬಾರ್ಡ್ರು ಚಿಕ್ಕದಿದೆ. ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಈ ತರ ಬರುತ್ತೆ ಸೀರೆ ಎಲ್ಲ. ಕುಚ್ಚು ಹೀಗೆ ಬಂದಿದೆ. ಇದು ಎಂಟನೇ ಸ್ಯಾರಿ. ಕುಚ್ಚು ಹೀಗೆ ಬಂದಿದೆ. ಇದು ಸೆರಗಿದು. ಇದು ಸೀರೆ ಒಳಗಡೆ ಇದೆಲ್ಲ ಹೀಗಿದೆ. ಸೀರೆ ಎಲ್ಲ ಚೆನ್ನಾಗಿದೆ. ಇದಕ್ಕೆ ಬಾರ್ಡ್ರು ಸೇಮ್, ಕೆಳಗಡೆ ಮೇಲ್ಗಡೆ ಎಲ್ಲ ಇಷ್ಟೇ ದೊಡ್ಡದು ಬಾರ್ಡ್ರ್ ಇದೆ. ಕಾಂಬಿನೇಷನ್ ಚೆನ್ನಾಗಿದೆ. ನೋಡಿ, ಕುಚ್ಚು ಬೇಬಿ ಕುಚ್ಚಿದು. ಇದು ಒಂಬತ್ತನೇ ಸೀರೆ. ಇದು ಸೆರಗು. ಸೆರಗು ಈ ರೀತಿಯಾಗಿದೆ. ಚೆನ್ನಾಗಿದೆ ಸೀರೆ. ಮತ್ತೆ ಒಳಭಾಗ ಹೀಗಿದೆ. ಮೇಲೆ ಕೆಳಗಡೆ ಎಲ್ಲ ಸೇಮ್ ಬಾರ್ಡ್ರು, ಇಷ್ಟೇ ದೊಡ್ಡದಿದೆ ಕೆಳಗಡೆ ಮೇಲ್ಗಡೆ ಬಾರ್ಡ್ರು. ಸೀರೆ ಕಲರು ತುಂಬಾ ಚೆನ್ನಾಗಿದೆ. ಈ ರೀತಿ ಕುಚ್ಚು ಬಂದಿದೆ. ಈ ಸೀರೆನೂ ಅಷ್ಟೇ. ಇದು ಸೆರಗು. ಇದು ಸೀರೆ ಪೂರ್ತಿ ಇದು ಒಳಗಡೆ ಭಾಗ. ಇದು ಬಾರ್ಡ್ರ್ ಸೇಮ್, ಕೆಳಗಡೆ ಮೇಲ್ಗಡೆ ಇಷ್ಟೇ ದೊಡ್ಡದಿದೆ.
ಇದು 10ನೇ ಸೀರೆ. 10ನೇ ಸೀರೆ ಅಲ್ಲ, ಇದು 11ನೇ ಸೀರೆ. 12ನೇ ಸೀರೆ ಇದು. ಸೀರೆ ಸೆರಗ್ ಬಂದು ಈ ಕಲರ್ ಇದೆ, ಮತ್ತೆ ಒಳಭಾಗ ಎಲ್ಲ ಈ ಕಲರಲ್ಲಿದೆ, ಹೀಗಿದೆ. ಸೆರಗು ಹೀಗೆ ಬಂದಿದೆ. ಇದು ಸಾರಿ, ಕುಚ್ಚೆಲ್ಲ ಹೀಗೆ ಬಂದಿದೆ. ಇದು 13ನೇ ಸೀರೆ. ಇದು ಸೆರಗಿದು. ಇದು ಒಳಭಾಗ. ಇದು ಚೆನ್ನಾಗಿದೆ. ಎರಡು ಕಡೆ ಸೇಮ್ ಬಾರ್ಡರ್ ಇದೆ. ಚೆನ್ನಾಗಿದೆ ಸೀರೆ. ಈಗ ಮೊನ್ನೆ ರೀಸೆಂಟ್ ಆಗಿ ಬಿಗ್ ಬಾಸ್ ಅಲ್ಲಿ ಕಾವ್ಯ ಹಾಕಿದ್ಲು, ಉಟ್ಟಿದ್ಲು ಸೀರೆ. ಈ ಕಲರ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆ ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ಕಲರ್ಸ್ ಎಲ್ಲ, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಸೀರೆ ಇದು. ಕುಚ್ಚು ಬಂದು ಹೀಗೆ ಕ್ಯೂಟ್ ಆಗಿ ಸೀರೆ ತರನೇ ಕ್ಯೂಟ್ ಆಗಿ ಚೆನ್ನಾಗಿ ಬಂದಿದೆ. ಮತ್ತೆ ನೆಕ್ಸ್ಟ್ ಇದು 13ನೇ ಸೀರೆ, ಮೈಸೂರು ಸಿಲ್ಕ್ ಸೀರೆ ಇದು. ಇದು ಮೇಲೆ ಕೆಳಗಡೆ ಇಷ್ಟೇ ಬಾರ್ಡರ್ ಬಂದಿರೋದು. ಇದು ಸೆರಗಿದು. ಇದು ಪೂರ್ತಿ ಪ್ಲೈನ್ ಹೀಗಿದೆ. ಈ ಸೀರೆ ಹೇಗೆ ಕ್ಯೂಟ್ ಆಗಿದೆಯೋ ಹಾಗೇನೆ ಕುಚ್ಚುನು ತುಂಬಾ ಚೆನ್ನಾಗಿ ಕ್ಯೂಟ್ ಆಗಿ ಬಂದಿದೆ. ಈ ತರ ತುಂಬಾ ಚೆನ್ನಾಗಿದೆ. ಇದು 15ನೇ ಸೀರೆ ಇದು. ಇದು ಸೆರಗ್ ಬಂದು ಹೀಗೆ ಬಂದಿದೆ. ಸೆರಗು ಒಳಗಡೆ ಹೀಗಿದೆ ಪೂರ್ತಿ, ತುಂಬಾ ಚೆನ್ನಾಗಿದೆ ಇದನ್ನು. ಇದಕ್ಕಿನ್ನ ಫಾಲ್ ಹಾಕಬೇಕು, ಹಾಗಾಗಿ ಕುಚ್ಚು ಮಾತ್ರ ರೆಡಿ ಆಗಿರೋದನ್ನ ನಾನು ತೋರಿಸ್ತಾ ಇದ್ದೀನಿ. ಕುಚ್ಚು ಫಾಲೆಲ್ಲ ಹಾಕಿದ್ಮೇಲೆ ನೀಟಾಗಿ ಮಡಚಿ ಬಾಕ್ಸಲ್ಲಿ ಹಾಕ್ಬಿಡ್ಬೇಕು. ನೋಡಿ, ಹೀಗೆ ಇದಕ್ಕೂ ಕ್ಯೂಟಾಗಿ ತುಂಬ ಚೆನ್ನಾಗಿ ಬಂದಿದೆ ಕುಚ್ಚು. ಇದು 16ನೇ ಸೀರೆ. ಇದು ತೋರಿಸಿಲ್ಲ ಅಂದ್ಕೊಳ್ತೀನಿ. ಇದು ಅಷ್ಟೇನೆ, ಸೀರೆನೂ ತುಂಬ ಚೆನ್ನಾಗಿದೆ. ಸೆರಗು ಈ ಥರ ಬಂದಿದೆ.
ಸೆರಗು ಇದು. ಇದು ಸೀರೆಯಲ್ಲಿ ಒಳ ಮೇಲಿರೋದು. ಇದಕ್ಕೂ ಫಾಲ್ ಹಾಕಿಲ್ಲ. ಕುಚ್ಚು ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಕುಚ್ಚುನು ಇದಕ್ಕೆ. ಎಲ್ಲದಕ್ಕೂ ಈಗ ಫಾಲ್ ಹಾಕಬೇಕು. ಒಂದು ಸೀರೆ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16. ಒಟ್ಟು 16 ಸೀರೆ. 16 ಸೀರೆಗೂ ಪೂರ್ತಿ ಬೇಬಿ ಕುಚ್ಚೆನೆ. ಅವ್ರು ಯಾವ ಥರನೂ ಬೇರೆ ಡಿಸೈನ್ ಕ್ರೋಶದಾಗಲಿ ಮತ್ತು ಬೀಡ್ಸ್ದಾಗಲಿ ಯಾವುದೋ ಅವ್ರು ಇಷ್ಟಪಟ್ಟಿಲ್ಲ. ಪೂರ್ತಿ ಕುಚ್ಚೆ, ಬೇಬಿ ಕುಚ್ಚೆ ಇರಲಿ ಸಿಂಪಲ್ಲಾಗಿ ಅಂತ ಹೇಳಿದ್ದಕ್ಕೆ ಎಲ್ಲ ಸೀರೆಗಳಿಗೂ ನಾನು 16 ಸೀರೆಗಳಿಗೂ ಬೇಬಿ ಕುಚ್ಚು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಿಗಾದರೂ ಈ ಥರ ಕುಚ್ಚು ಹಾಕಿಸ್ಕೊಳ್ಬೇಕು ಅಂದರೆ ಕುಚ್ಚು ಹಾಕ್ಕೊಡ್ತೀವಿ. ಯಾರಾದರೂ ಇಷ್ಟ ಆದರೆ ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.